Hi hello welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಏನಪ್ಪ ಅಂದರೆ ನನ್ನ ಗುರುವಾರದ ದಿನ ಹೇಗಿರುತ್ತೆ ಅಂತ. ಯಾಕೆಂದರೆ ನನಗೆ ಗುರುವಾರ ರಾಯರ ವಾರ ಆಗಿರುತ್ತೆ. ನನ್ನ ರಾಯರ ಪೂಜೆ ಹೇಗಿರುತ್ತೆ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ಇವತ್ತು ನಾನು ಒಂದು ಸೆವೆನ್ ತರ್ಟಿಗೆ ಎದ್ದೆ. ಸೊ ಎದ್ದು ಬೆಳಗ್ಗೆ ನಾನು ನಿನ್ನೆ ನೈಟೇ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ ನಾಳೆ ಏನು ತಿಂಡಿ ಮಾಡಬೇಕು ಅಂತ. ಅದಕ್ಕೆ ಏನೇನು ಬೇಕು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ವಾರ ಮತ್ತು ಪೂಜೆ ಇದ್ದಿದ್ದ ದಿನ ಯಾವುದೇ ಕಾರಣಕ್ಕೂ ಹೆವಿ ತಿಂಡಿಗಳನ್ನ ಮಾಡೋದಕ್ಕೆ ಹೋಗಲ್ಲ. ನನ್ನ ಕೈಲಿ ಏನು ಸಿಂಪಲ್ಲಾಗಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅದನ್ನು ಮಾಡ್ಕೊಳ್ತೀನಿ. ನಾನಿಲ್ಲಿ ವಾಂಗಿಬಾತ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಾನು ವಾಂಗಿಬಾತ್ನ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ತೀನಿ. ಇಲ್ಲಿ ಏನು ಐಟಮ್ನ ಇಟ್ಕೊಂಡಿದ್ದೀನಿ ಅಷ್ಟರಲ್ಲೇ ವಾಂಗಿಬಾತ್ನ ಮಾಡ್ಕೊಳ್ಳೋದು. ವಾಂಗಿಬಾತ್ಗೆ ಏನೇನು ಬೇಕು ಅಂತ ಎಲ್ಲದನ್ನು ಎತ್ತಿಟ್ಕೊಂಡು ಕಾಫಿಗೆ ಅಂತ ಹೇಳಿ ಹಾಲನ್ನ ಕಾಯಕ್ಕಿಟ್ಟಿದ್ದೆ. ಹಾಲು ಕಾದಾದಮೇಲೆ ಅದಕ್ಕೆ ಟೀ ಪುಡಿ ಮತ್ತು ಸಕ್ಕರೆನ ಹಾಕಿ ನೈಟ್ ತೊಳ್ಕೊಂಡಿದ್ದ ಪಾತ್ರೆನ ಜೋಡಿಸ್ಕೊಂಡಿರಲಿಲ್ಲ, ಅದನ್ನು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಪಾತ್ರೆಗಳನ್ನು ಕೂಡ ಜೋಡಿಸ್ಕೊಂಡೆ. ಅಷ್ಟರೊಳಗೆ ಟೀ ಕೂಡ ರೆಡಿ ಆಯಿತು. ನಮ್ಮನೆಯವರು ನಾನು ಎದ್ದು ಎಷ್ಟೊತ್ತಾದರೂ ಕೂಡ ಅವ್ರು ಎದ್ದೊಳೋದೇ ಇಲ್ಲ. ಟೀನ ಮಾಡ್ಕೊಂಡು ಹೋಗಿ ಕೊಟ್ಟೆ. ಟೀ ಕು ಟೀ ಕುಡಿಯೋಕೆ ಎಬ್ರಿಸೋಕ್ಕೂ ಕೂಡ ಅವರನ್ನು ತುಂಬ ಹೊತ್ತು ಎಬ್ರಿಸ್ಬೇಕು. ಹಿಂಸೆ ಕೊಟ್ಟು ಎಬ್ರಿಸಿದ್ರೆ ಮಾತ್ರ ಎದ್ದೊಳ್ತಾರೆ. ಎದ್ದು ಟೀ ಕುಡಿದ್ರು ಬೈಕೊಂಡು ಬೈಕೊಂಡೇ ಕೂಡ ಟೀ ಕುಡಿತಾರೆ, ನನ್ನ ಮಲಗೋಕೆ ಬಿಡಲ್ಲ ನೀನು ಅಂತ. ಅವರಿಗೆ ಟೀ ಕೊಟ್ಟು ನೈಟ್ ಸಾಂಬಾರು ಮಾಡಿಟ್ಕೊಂಡಿದ್ದೆ. ಅದನ್ನು ಮೊದಲು ನಾನು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಕೊಳ್ತೀನಿ. ಯಾಕೆ ಅಂದರೆ ನೆನಪಿದ್ದಾಗ ಕುದಿಸ್ಕೊಳ್ಳಿಲ್ಲ ಅಂದರೆ ಆಮೇಲೆ ಅದು ಮರ್ತೇ ಹೋಗುತ್ತೆ, ಸುಮ್ಮನೆ ಸಾಂಬಾರು ಹಾಳಾಗೋಗುತ್ತೆ. ನಮ್ಮನೆಯವರು ಟೀ ಕುಡಿದು ಮತ್ತೆ ಮಲ್ಕೊಂಡೇ ಬಿಟ್ಟರು. ನಾನಿಲ್ಲಿ ಕಸದವರು ಬರ್ತಾರೇನೋ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಬಂದರು, ಹೋಗಿ ಕಸನೂ ಕೂಡ ಹಾಕಿ ಬಂದೆ. ಕಸ ಹಾಕಿ ಬಂದಾದಮೇಲೆ ಇಲ್ಲಿ ವಾಂಗಿಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಮತ್ತು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ ವಾಂಗಿಬಾತು. ನಾನು ಈ ಥರನೂ ಕುಕ್ಕರಲ್ಲೂ ಕೂಡ ವಾಂಗಿಬಾತ್ನ ಮಾಡ್ಕೊಳ್ತೀನಿ, ಇನ್ನೊಂದು ಥರ ಮಾಡ್ತೀನಿ. ಅಂದರೆ ನಾರ್ಮಲಾಗಿ ಎಲ್ಲ ಯಾವ ಥರ ಗೊಜ್ಜು ಮಾಡಿಕೊಂಡು ವಾಂಗಿಬಾತ್ ಮಾಡ್ತಾರೆ ಆ ಥರನೂ ಮಾಡ್ತೀನಿ. ನಮ್ಮನೆಯವ್ರಿಗೆ ಇದ್ರಕ್ಕಿಂತ ಗೊಜ್ಜು ಮಾಡಿ ಮಾಡೋ ವಾಂಗಿಬಾತ್ ತುಂಬ ಇಷ್ಟ ಆಗುತ್ತೆ. ನಾನು ತಿಂಡಿನ ರೆಡಿ ಮಾಡಿ ಬಂದರೂ ಕೂಡ ನಮ್ಮನೆಯವರು ಇನ್ನೂ ಮಲಗೇ ಇದ್ದರು. ಅವ್ರನ್ನ ಎಬ್ರಿಸಿ ಫ್ರೆಶ್ ಅಪ್ ಆಗೋಕ್ಕೆ ಕಳಿಸಿ ಮನೆ ಕೆಲಸನ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಅಡುಗೆ ಮನೆಯಂತೂ ನಾನು ತಿಂಡಿ ಮಾಡಬೇಕಾದ್ರೆ ತುಂಬಾ ಗಲೀಜು ಮಾಡ್ಕೊಳ್ತೀನಿ. ಅವಾಗಿಂದ ಅವಾಗಲೇ ಯಾವ ಕೆಲಸನೂ ಮಾಡ್ಕೊಳ್ಳಲ್ಲ, ಎಲ್ಲದನ್ನು ಮಾಡಿ ಮುಗಿಸಾದ್ಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಹಾಗೆ ಪೆಂಡಿಂಗ್ ಉಳಿಸ್ಕೊಂಬರ್ತೀನಿ. ಸೊ ನಮ್ಮನೆಯವರು ಫ್ರೆಶ್ ಅಪ್ ಆಗಿ ಬಂದಾದಮೇಲೆ ಅವರಿಗೆ ತಿಂಡಿನ ಹಾಕ್ಕೊಟ್ಟು ಅವರಿಗೆ ಮಧ್ಯಾಹ್ನಕ್ಕೆ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ನಮ್ಮನೆಯವರಿಗೆ ಇಷ್ಟ ಆಗಿರೋ ತಿಂಡಿನ ಮಾಡಿದ್ರೆ ಬೆಳಗ್ಗೆನೂ ಅದನ್ನೇ ತಿಂದು ಮಧ್ಯಾಹ್ನಕ್ಕೂ ತಗೋ ಹೋಗ್ತಾರೆ. ಆದರೆ ಅವ್ರಿಗೆ ಇಷ್ಟ ಇಲ್ದಿರೋ ತಿಂಡಿನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅವರು ಬೆಳಗ್ಗೆ ತಿಂದು ಮತ್ತೆ ಮಧ್ಯಾಹ್ನ ತಗೋ ಹೋಗಲ್ಲ. ಬೆಳಗ್ಗೆನೇ ಒಂಥರ ಮತ್ತು ಮಧ್ಯಾಹ್ನನೇ ಒಂಥರ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಏನು ಇಷ್ಟ ಅದನ್ನೇ ಮಾಡಿಕೊಡ್ತೀನಿ. ಸುಮ್ಮನೆ ಯಾರು ಎರಡೆರಡು ಸತಿ ಮಾಡ್ತಾರೆ ಅಂತ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿ ಅವ್ರ ಬಾ ಬ್ಯಾಗಿಗೆ ತುಂಬಿ ಇಟ್ಟೆ. ಸೊ ಅವರು ತಗೊಂಡು ಹೋಗ್ತಾಯಿದ್ರು. ಏನೋ ಕೆಲಸ ಮಾಡೋದಕ್ಕೆ ಹೋಗಿ ಅವ್ರ ಸ್ಲಿಪ್ಪರ್ ಗಲೀಜಾಗಿತ್ತು, ಅದನ್ನು ತೊಳಿ ಅಂತ ಹೇಳಿದರು. ನಾನು ಮರ್ತು ಹೋಗಿಬಿಟ್ಟಿದ್ದೆ. ಅದಕ್ಕೆ ಇಲ್ಲಿ ಬೈಕೊಂಡು ಹೋಗ್ತಾ ಇದ್ದಾರೆ. ಹೋಗಬೇಕಾದ್ರೆ ಒಂದು ಸ್ಮಾಲ್ ಡ್ಯಾನ್ಸ್ ಕೂಡ ಮಾಡಿ ಹೋಗ್ತಾರೆ.
ನಾನು ಅವರನ್ನ ಡ್ಯೂಟಿಗೆ ಕಳಿಸೋವರೆಗೂ ಕೂಡ ನಾನು ಯಾವ ಕೆಲಸನೂ ಕೂಡ ಮಾಡ್ಕೊಳ್ಳೋದಿಲ್ಲ. ಅಡುಗೆ ಮನೇಲಿ ಏನು ತಿಂಡಿ, ಕಾಫಿ ಈ ಥರ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಅವರನ್ನ ಅವರು ಮನೇಲಿದ್ದಾಗ ಕೆಲಸ ಮಾಡಿದ್ರೆ ಮತ್ತೆ ಅವರು ಹೋಗೋ ಹೊತ್ತಿಗೆ ಅದನ್ನೆಲ್ಲ ನೀಟಾಗಿ ಹರವಿ ಹೋಗ್ತಾರೆ. ಸುಮ್ಮನೆ ಮಾಡಿದ್ರೂ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅವರು ಡ್ಯೂಟಿಗೆ ಹೋಗೋವರೆಗೂ ಕೂಡ ನಾನು ಯಾವ ಕೆಲಸನೂ ಮಾಡ್ಕೊಳ್ಳೋದಿಲ್ಲ. ಅವ್ರು ಹೋದ್ಮೇಲೆ ಅಡುಗೆ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ರೂಮ್ ಕೂಡ ತುಂಬಾ ಹರವಿದ್ರು, ಚಾಪೆ, ಟವಲ್ಲು ಇದನ್ನೆಲ್ಲ ಎಲ್ಲಿ ಬೇಕಲ್ಲಿ ಕಿತ್ತೆಸ್ತಿರ್ತಾರೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನೀಟಾಗಿ ಮನೆಯನ್ನೆಲ್ಲ ಮ್ಯಾಪ್ ಮಾಡಿಕೊಂಡೆ. ಮಾಪ್ ಮಾಡ್ಕೊಂಡಾದ್ಮೇಲೆ ನಾನು ನೆಲ ಒರೆಸ್ಬೇಕಾದ್ರೇ ಕೂಡ ಗೀಝರ್ನ ಆನ್ ಮಾಡಿಬಿಡ್ತೀನಿ. ನಾವು ದೊಡ್ಡ ದೊಡ್ಡ ಗೀಝರ್ ಇಟ್ಕೊಂಡಿಲ್ಲ, ಚಿಕ್ಕದಾಗಿ ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕದು ಗೀಝರ್ ಇಟ್ಕೊಂಡಿದ್ದೀವಿ. ಅದನ್ನು ಸ್ನಾನ ಮಾಡೋಕ್ಕೂ ಮುಂಚೆ ಒಂದು ಹಾಫ್ ಆನ್ ಅವರ್ ಆನ್ ಮಾಡಿಬಿಟ್ರೆ ನಾನು ನೆಲ ಒರೆಸಿ ಆಚೆ ಕಡೆ ಎಲ್ಲ ಗುಡಿಸಿ ಒರೆಸೋದ್ರೊಳಗಡೆ ಅದು ಕೂಡ ತುಂಬಿಕೊಂಡಿರುತ್ತೆ. ಅಲ್ಲಿಗೆ ನನಗೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಮೊದಲೇ ಆನ್ ಮಾಡಿಬಿಟ್ಕೊಳ್ತೀನಿ. ಮನೆಯನ್ನೆಲ್ಲ ಒರೆಸ್ಕೊಂಡು ಬಾಗಿಲು ಕೂಡ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನಾನು ಬಾಗಿಲನ್ನ ಮಾಪಲ್ಲಿ ಒರೆಸೋದಿಲ್ಲ, ಏನು ಬಟ್ಟೆ ಇರುತ್ತೆ ಆ ಬಟ್ಟೆಯಲ್ಲೇ ಒರೆಸ್ಕೊಳ್ತೀನಿ. ಅದಾದಮೇಲೆ ನೀಟಾಗಿ ಕಸನೆಲ್ಲ ಗುಡಿಸ್ಕೊಂಡು ನೀರು ಹಾಕಿ, ನನಗೆ ಹೊರ್ಗಡೆ ಏನಿರುತ್ತೆ ಅದನ್ನು ಮಾಪ್ ಮಾಡಿಕೊಂಡ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಒಂದು ಚಿಕ್ಕ ಪೊರ್ಕೆ ಇಟ್ಕೊಂಡಿದ್ದೀನಿ. ಆ ಪೊರ್ಕೆಲಿ ನೀಟಾಗಿ ಗುಡಿಸ್ಕೊಂಡ್ರೆ ಒಂಚೂರು ಕಸ ಕಡ್ಡಿ ಏನೂ ಇಲ್ದಂಗೆ ಹೋಗುತ್ತೆ. ನೀಟಾಗಿ ಗುಡಿಸ್ಕೊಂಡು ರಂಗೋಲಿನೂ ಕೂಡ ಹಾಕ್ಕೊಂಡೆ. ಇವತ್ತು ನನಗೆ ಅಷ್ಟು ನೀಟಾಗಿ ರಂಗೋಲಿನ ಹಾಕೋಕ್ಕಾಗಲಿಲ್ಲ, ಹಂಗೆ ಸ್ವಲ್ಪ ಚೊಟ್ಟ ಪಟ್ಟ ಎಲ್ಲ ಹಾಕ್ಕೊಂಡಿದ್ದೀನಿ. ರಂಗೋಲಿನ ಹಾಕಿ ಹೋಗಿ ಸ್ನಾನ ಮಾಡ್ಕೊಬಂದೆ. ನಾನು ಯಾವುದೇ ಕಾರಣಕ್ಕೂ ಸ್ನಾನ ಮಾಡೋವರೆಗೂ ಕೂಡ ದೇವ್ರ ಮನೆ ಬಾಗಿಲನ್ನ ತೆಗೆಯೋದಿಲ್ಲ. ಆಮೇಲೆ ದೇವ್ರ ಮನೆ ಬಾಗಿಲನ್ನ ತೆಗೆದು ನಾವು ಸೋಮವಾರ ನನ್ನ ಹಸ್ಬೆಂಡ್ ಪೂಜೆ ಮಾಡಿದರು, ಮಂಗಳವಾರ ದೇವರಲ್ಲಿ ಏನು ಹೂವೆಲ್ಲ ಇರುತ್ತೆ ಅದನ್ನೆಲ್ಲ ಎತ್ತಿದ್ರು. ಸೊ ನಾನು ನಿನ್ನೆನೇ ಹೂವು, ತುಳಸಿ ಎಲ್ಲದನ್ನು ತಗೊಬಂದು ಇಟ್ಕೊಂಡಿರ್ತೀನಿ. ದೇವ್ರ ಪೂಜೆನ ಮಾಡೋಕ್ಕೂ ಮುಂಚೆ ನಾನು ವಿಭೂತಿ ಅಥವಾ ಕುಂಕುಮ ಏನಾದರೂ ಇಟ್ಕೊಳ್ಳೋದಿದ್ದರೆ ಇಟ್ಕೊಂಡು ಇಟ್ಕೊಬಿಡ್ತೀನಿ. ಸೊ ಹಣೆಗೆ ಇಡ್ದಲೇ ಯಾವತ್ತೂ ಕೂಡ ದೇವ್ರ ಪೂಜೆನ ಮಾಡಬಾರ್ದು. ಅದಕ್ಕೆ ಮೊದಲು ನಾನು ಸ್ನಾನ ಮಾಡಿ ಬಂದ ತಕ್ಷಣವೇ ಮೊದಲು ಈ ಕೆಲಸನ ಮಾಡ್ಕೊಳ್ತೀನಿ. ಆಮೇಲೆ ದೇವ್ರ ಮನೇನ ಬಾಗಿಲು ತೆಗೆದು ದೇವ್ರ ಮನೇಲಿ ಏನೇನಿದೆ ಎಲ್ಲದನ್ನು ಕೂಡ ಆಚೆ ಎತ್ತಿಟ್ಕೊಳ್ತೀನಿ. ನಾನು ದೇವ್ರ ಪಾತ್ರೆನೂ ಕೂಡ ನಿನ್ನೆನೇ ತೊಳೆದಿಟ್ಕೊಂಡಿದ್ದೆ. ಯಾಕೆಂದರೆ ಇವತ್ತೇ ಎಲ್ಲದನ್ನೂ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗಾಗಿ ನಿನ್ನೆನೇ ಎಲ್ಲದನ್ನು ತೊಳ್ಕೊಂಡಿದ್ದೆ. ಇಲ್ಲಿ ನಾನು ದೇವ್ರ ಫೋಟೋನ ಒರೆಸ್ಕೊಳ್ಳೋದಕ್ಕೆ ಒಂದು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಳ್ತೀನಿ. ಹಾಗೆ ಹಾಕ್ಕೊಂಡು ದೇವ್ರ ಫೋಟೋ ಅಥವಾ ದೇವ್ರ ಮನೇನ ಒರೆಸ್ಕೊಳ್ಳೋದ್ರಿಂದ ಏನೆಲ್ಲ ನೆಗೆಟಿವ್ ಎನರ್ಜಿ ಇರುತ್ತೆ ಅದೆಲ್ಲ ಹೋಗುತ್ತೆ ಅಂತಾರೆ. ಹಾಗಾಗಿ ನಾನು ಕೂಡ ಹಾಗೆ ಮಾಡ್ತೀನಿ. ದೇವ್ರ ಮನೇನ ಒರೆಸೋದಕ್ಕೆ ಅಂತ ಹೇಳಿ ಒಂದು ಬಟ್ಟೆ ಥರ ಇಟ್ಕೊಂಡಿದ್ದೀನಿ. ಅದರಲ್ಲಿ ನೀಟಾಗಿ ದೇವ್ರ ಫೋಟೋನೆಲ್ಲ ಒರೆಸ್ಕೊಳ್ತೀನಿ. ದೇವ್ರ ಮನೇಲಿರೋ ಐಟಮ್ನೆಲ್ಲ ತೆಗೆದು ಮೊದಲು ಎಲ್ಲ ಆಚೆ ಇಟ್ಕೊಂಡು ಅದಾದಮೇಲೆ ಒರೆಸ್ಕೊಳ್ತೀನಿ. ಇಲ್ಲಿ ಚಿಕ್ಕ ಪುಟ್ಟ ದೇವರೇನಿದೆ ಅದನ್ನು ಕೂಡ ದೇವ್ರ ಪಾತ್ರೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಒರೆಸ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಹೇಗಪ್ಪ ಅಂದರೆ ನಾವು ಏನನ್ನೇ ಮಿಸ್ ಮಾಡ್ಬೋದು ಅಥವಾ ಯಾವುದನ್ನೇ ಮರೀಬೋದು, ಆದರೆ ಸೋಮವಾರ ಮತ್ತು ಗುರುವಾರನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡೋದಿಲ್ಲ. ಒಂದು ಪಕ್ಷ ಸೋಮ ಯಾವುದಾದ್ರೂ ರೀಸನ್ ಇದ್ದರೆ ಸೋಮವಾರನೂ ಮಿಸ್ ಮಾಡಿಬಿಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಗುರುವಾರನ ಮಿಸ್ ಮಾಡೋದಿಲ್ಲ. ನನಗೆ ಹುಷಾರಿಲ್ಲ ಅಂದ್ರೂ ನನ್ನ ಹಸ್ಬೆಂಡ್ ಆದರೂ ಪೂಜೆ ಮಾಡೇ ಮಾಡ್ತಾರೆ. ನನ್ನ ಹಸ್ಬೆಂಡ್ ಪೂಜೆ ಮಾಡೋದಾದರೆ ಈ ಥರ ದೇವ್ರ ಫೋಟೋ ಎಲ್ಲ ತೆಗೆದು ಒರೆಸಿ ಪೂಜೆ ಮಾಡೋಲ್ಲ, ಅವರು ಹಾಗೆ ಹೂವಿಟ್ಟು ಊದ್ಗಡ್ಡಿ ಮತ್ತು ದೀಪನ ಕಚ್ಚಿ ಪೂಜೆ ಮಾಡ್ತಾರೆ. ಆದರೆ ನನಗೆ ಈ ಥರ ಪೂಜೆ ಮಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಮೊದಲಿಗೆ ರಾಯರನ್ನ ನೀಟಾಗಿ ಒರೆಸ್ಕೊಂಡು ಅವರಿಗೆ ಗಂಧನ ಇಟ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನಾನು ತುಂಬ ಜನ ಮನೆಯಲ್ಲಿ ನೋಡಿರ್ತೀನಿ ಅಥವಾ ತುಂಬ ಜನ ವೀಡಿಯೋ ನೋಡಬೇಕಾದ್ರೂ ಕೂಡ ನೋಡಿರ್ತೀನಿ, ಅವರು ರಾಯರ ಫೋಟೋಕ್ಕೆ ಕುಂಕುಮನ ಇಟ್ಟಿರ್ತಾರೆ. ರಾಯರು ಗುರುಗಳಾಗಿರೋದ್ರಿಂದ ಅವರಿಗೆ ಕುಂಕುಮನ ಇಡೋದಿಲ್ಲ. ರಾಯರ ಮಠಗಳಲ್ಲಿ ಒಂದು ಸಲ ಕೇಳಿ, ಅವ್ರಿಗೆ ರಾಯರಿಗೆ ಅಂತ ಒಂದು ಗಂಧ ಇರುತ್ತೆ, ಆ ಗಂಧನ ಇಟ್ಕೋಬೇಕು. ನಾನು ಕೂಡ ಅಷ್ಟೇ ಇಲ್ಲಿ ರಾಯರಿಗೆ ಗಂಧನ ಇಟ್ಕೊಳ್ತೀನಿ. ಬೇರೆ ದೇವ್ರ ಫೋಟೋಗಳು ಏನಿರುತ್ತೆ ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಆ ಫೋಟೋಗಳಿಗೆ ಅರಿಶಿನ ಕುಂಕುಮ ಎಲ್ಲದನ್ನು ಇಟ್ಕೊಳ್ತೀನಿ. ನಾನು ತುಂಬ ಪ್ರೀತಿಯಿಂದ ಹಾಗೆ ತುಂಬ ಭಕ್ತಿಯಿಂದ ಪೂಜೆ ಮಾಡೋ ಎರಡು ದೇವರು ಅಂದರೆ ಒಂದು ಬಾಬಾ, ಇನ್ನೊಂದು ರಾಯರು. ಬಾಬನ್ನ ನಾನು ಒಂದು ಐದು ವರ್ಷದಿಂದ ಕೂಡ ನಂಬ್ತಾ ಇದ್ದೀನಿ. ಇನ್ನು ರಾಯರನ್ನ ಒಂದೂವರೆ ವರ್ಷ ಆಯಿತು ನಾನು ನಂಬಕ್ಕೆ ಹಿಡಿದು. ಬಟ್ ಆ ಒಂದೂವರೆ ವರ್ಷದಿಂದ ನಾನು ಯಾವತ್ತೂ ಕೂಡ ರಾಯರನ್ನ ಪೂಜೆ ಮಾಡಿರಲಿಲ್ಲ, ಹಾಗೆ ಮನಸ್ಸಲ್ಲೇ ನಂಬ್ತಿದ್ದೆ. ಬಟ್ ಆದರೆ ನಾನು ಮದುವೆ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಹತ್ರ ಮೊದಲು ಕೇಳಿದ್ದು ನನಗೆ ರಾಯರ ಫೋಟೋನ ತಂದು ಕೊಡಿ ಅಂತ. ಬಟ್ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಕೈಲಿ ರಾಯರ ಫೋಟೋನ ಫೋಟೋನ ತಗೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಸೊ ದುಡ್ಡಿರೋದು ಎಲ್ಲದೂ ಇರೋದು, ಆದರೂ ನಮ್ಮ ಕೈಲಿ ರಾಯರ ಫೋಟೋನ ತಗೊಳ್ಳೋಕ್ಕಾಗ್ತಿರ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಬೇರೆ ದೇವ್ರ ವಿಷಯಗಳಲ್ಲಿ ನನಗೆ ಗೊತ್ತಿಲ್ಲ, ಆದರೆ ರಾಯರ ವಿಷಯಗಳಲ್ಲಿ ಅವ್ರು ಯಾವಾಗ ನಮ್ಮ ಜೊತೆ ಇರಬೇಕು ಅಂತ ಇರ್ತಾರೆ ಅಥವಾ ಯಾವಾಗ ನಮ್ಮ ಮನೆಗೆ ಬರಬೇಕು ಅಂತ ಇರ್ತಾರೆ, ಆವಾಗಲೇ ಅವರು ಬರೋಕ್ಕೆ ಸಾಧ್ಯ. ಅದಕ್ಕೂ ಮುಂಚೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದಾಗೋದೇ ಇಲ್ಲ. ಹಾಗೆ ರಾಯರ ಮಠ ಮತ್ತು ಮಂತ್ರಾಲಯಕ್ಕೂ ಕೂಡ ನಾವು ಯಾವಾಗ ಹೋಗ್ತೀವಿ ಅಂದರೆ ಆವಾಗ ಹೋಗೋಕ್ಕೆ ಸಾಧ್ಯ ಇಲ್ಲ. ಅವರೇ ನಮ್ಮನ್ನು ಕರೆಸ್ಕೋಬೇಕು, ಆವಾಗ ಮಾತ್ರ ನಾವು ಹೋಗೋಕ್ಕೆ ಸಾಧ್ಯ. ಹಾಗೆ ರಾಯರು ನಮ್ಮ ಮನೆಗೆ ಎಷ್ಟೋ ದಿನ ಆದಮೇಲೆ, ಅದರಲ್ಲೂ ಗುರುವಾರನೇ ನಮ್ಮ ಮನೆಗೆ ಬಂದರು. ಅದಂತೂ ನನಗೆ ತುಂಬಾ ಖುಷಿ. ಅವರು ಬಂದಾದಮೇಲೆ ನಮ್ಮ ಮನೆಗೆ ನಿಜವಾಗ್ಲೂ ನಮ್ಮ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗೆ ನಾವು ತುಂಬ ನೆಮ್ಮದಿಯಿಂದ ಇದ್ದೀವಿ ಅಂದರೆ ಅದಕ್ಕೆ ರಾಯರು ಮತ್ತು ಬಾಬಾನೇ ಕಾರಣ. ನಾನಂತೂ ಅದಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನ ಕೈಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಅವ್ರನ್ನ ಪೂಜಿಸ್ತೀನಿ. ನನ್ನ ಕೈಲಿ ಹೇಗೆ ಅಲಂಕಾರ ಮಾಡೋಕ್ಕೆ ಸಾಧ್ಯ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ಗುರುವಾರ ರಾಯರಿಗೆ ತುಳಸಿ ಇಲ್ದಲೆ ನಾನು ಯಾವತ್ತೂ ಪೂಜೆ ಮಾಡೋಲ್ಲ. ನನ್ನ ಹತ್ರ ತುಳಸಿ ನನಗೆಲ್ಲೂ ಸಿಗಲಿಲ್ಲ ಅಂದರೆ ನಾನೇ ನಮ್ಮ ಮನೆ ಹತ್ರ ಹಾಕ್ಕೊಂಡಿರೋ ಪಾಟಲ್ಲಿ ತುಳಸಿ ಇದೆಯಲ್ಲ, ಅದರಲ್ಲಿ ಒಂದು ದಳನಾದರೂ ಆಯಿತು ರಾಯರ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ. ಯಾಕೆಂದರೆ ರಾಯರು ತುಳಸಿ ಪ್ರಿಯರು, ಅವರಿಗೆ ತುಳಸಿ ಇಟ್ಟರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಯಾವಾಗಲೂ ತುಳಸಿ ಇಟ್ಟೆ ಪೂಜೆ ಮಾಡೋದು. ನನ್ನ ನನ್ನ ಹತ್ರ ಎಷ್ಟು ಹೂವಿನ ಅಲಂಕಾರ ಮಾಡೋಕ್ಕಾಗುತ್ತೆ ಅಷ್ಟು ನೀಟಾಗಿ ಹೂವಿನ ಅಲಂಕಾರನ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನಾನು ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಬಾಳೆಹಣ್ಣಿನ ರಸಾಯನ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ ಯಾವಾಗಲೂ ಕೂಡ ನಿಂಬೆಹಣ್ಣಿನ ತುಪ್ಪದ ದೀಪನ ಹಚ್ಚುತ್ತೀನಿ. ಹಾಗಾಗಿ ಇಲ್ಲಿ ಒಂದು ನಿಂಬೆಹಣ್ಣ ತಗೊಂಡು ಎರಡು ಹೋಳು ಮಾಡಿಕೊಂಡು ಅದರಲ್ಲಿರೋ ಹುಳಿನೆಲ್ಲ ತೆಗೆದು ಅದನ್ನು ಉಲ್ಟ ಮಡಚ್ಕೋಬೇಕು. ಉಲ್ಟ ಮಡಚ್ಕೊಂಡಾದಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಎರಡು ಹೋಳನ್ನು ಕೂಡ ಅದೇ ಥರ ಮಾಡಿ ಇಟ್ಕೊಂಡು ಅದಕ್ಕೆ ತುಪ್ಪನ ಹಾಕ್ಕೊಂಡು ಅದಾದಮೇಲೆ ನೀವು ಅಂಗಡಿಗಳಲ್ಲೂ ಸಿಗುತ್ತೆ ಅಥವಾ ಮನೇಲೂ ಕೂಡ ಮಾಡ್ಕೋಬೋದು. ತುಪ್ಪದ ಬತ್ತಿ ಅಂತ ಸಿಗುತ್ತೆ, ಆ ಬತ್ತಿನ ಮನೇಲೂ ಮಾಡ್ಬೋದು, ಅಂಗಡಿಲೂ ಕೂಡ ಸಿಗುತ್ತೆ. ನಾನು ಅಂಗಡೀಲಿ ತಂದಿಟ್ಕೊಂಡಿದ್ದೆ. ಸೊ ಆ ಬತ್ತಿನ ಹಾಕಿ ಅದರೊಳಗಡೆ ನೀಟಾಗಿ ಅದನ್ನು ನೆನೆಯೋ ನೆನೆಯೋಕ್ಕೆ ಬಿಡಬೇಕು. ಅದು ಆ ಬತ್ತಿ ಆ ತುಪ್ಪನೆಲ್ಲ ಹೀರ್ಕೋಬೇಕು, ಅಲ್ಲಿವರೆಗೂ ಕೂಡ ನೀಟಾಗಿ ನೆನೆಸ್ಕೋಬೇಕು. ನಾನು ಅದಷ್ಟನ್ನು ಮಾಡಿಕೊಂಡು ನೈವೇದ್ಯಕ್ಕೆ ತುಳಸಿನ ಇಟ್ಟು ರಾಯರ ಮುಂದೆ ಇಟ್ಕೊಂಡೆ. ನೋಡ್ತಾ ಇರ್ಬೋದು, ನಾನು ಈ ಥರ ರಾಯರ ಪೂಜೆನ ಮಾಡ್ಕೊಳ್ತೀನಿ. ಪ್ರತಿ ಗುರುವಾರ ಕೂಡ ರಾಯರಿಗೆ ತುಪ್ಪದ ದೀಪನ ಹಚ್ಕೊಳ್ತೀನಿ. ನಾನು ರಾಯರ ಹತ್ರ ಯಾವಾಗಲೂ ಕೂಡ ಹೂ ಪ್ರಸಾದನ ಕೇಳಲ್ಲ. ನನಗೆ ಯಾವುದಾದ್ರೂ ಒಂದು ವಿಷಯ ತುಂಬ ಭಾರ ಅನ್ನಿಸ್ದಾಗ ಅಥವಾ ಮನಸ್ಸಿಗೆ ಬೇಜಾರಾದಾಗ ಮಾತ್ರ ಕೇಳ್ತೀನಿ. ನಾನು ಹೋದ ವಾರ ಒಂದು ತಪ್ಪು ಮಾಡಿದ್ದೆ. ಸೊ ಆ ತಪ್ಪು ನನ್ನ ಮನಸ್ಸಲ್ಲಿ ತುಂಬಾ ಗಿಲ್ಟ್ ಕಾಡ್ತಾಯಿತ್ತು. ಅದಕ್ಕೋಸ್ಕರ ಈ ವಾರ ನಾನು ರಾಯರ ಹತ್ರ ಹೂ ಪ್ರಸಾದನ ಕೇಳಿದ್ದೆ. ಸೊ ನಾನು ಪೂಜ್ಯಾಯ ರಾಘವೇಂದ್ರಾಯನ ಹೇಳಿ ಮುಗಿಸೋದ್ರೊಳಗಡೆ ನನಗೆ ಹೂ ಪ್ರಸಾದ ಕೊಡಿ ರಾಯರೇ ಅಂತ ಕೂಡ ಕೇಳಿದ್ದೆ. ಸೊ ಅದನ್ನು ಪೂರ್ತಿ ಹೇಳಿ ಮುಗಿಸೋದ್ರೊಳಗಡೆ ಕೂಡ ಹೂ ಪ್ರಸಾದ ಆಯಿತು. ಈ ಥರ ಆದಾಗ ನನಗೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಸೊ ಏನು ಅವ್ರ ಮೇಲೆ ನಂಬಿಕೆ ಇಟ್ಟಿರ್ತೀವಿ ಅದು ಇನ್ನೂ ಜಾಸ್ತಿ ಆಗುತ್ತೆ, ಅವ್ರು ನಮ್ಮ ಜೊತೆಯೇ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಆ ಎರಡು ಹೂವುಗಳನ್ನು ಕೂಡ ಹಾಗೆ ಇಟ್ಕೊಳ್ತೀನಿ. ಒಂದನ್ನು ನಾನು ಇಟ್ಕೊಳ್ತೀನಿ, ಇನ್ನೊಂದನ್ನು ನನ್ನ ಹಸ್ಬೆಂಡ್ಗೆ ಗಾಡಿಗೆ ಇಡೋದಕ್ಕೆ ಕೊಟ್ಟು ಕಳಿಸ್ತೀನಿ. ಸೊ ಪೂಜೆನೆಲ್ಲ ಮುಗಿಸಿ ನಾನು ಗುರುವಾರದ ದಿನ ಬೆಳಗ್ಗೆಯಿಂದ ಪೂಜೆ ಮುಗಿಯೋವರೆಗೂ ಕೂಡ ಏನನ್ನು ಕೂಡ ತಿನ್ನೋದಿಲ್ಲ, ಒಪ್ಪತ್ತು ಉಪವಾಸನ ಮಾಡ್ಕೊಳ್ತೀನಿ. ಪೂಜೆ ಮುಗಿಸೋವರೆಗೂ ಕೂಡ ನಾನು ಊಟ, ತಿಂಡಿ, ಕಾಫಿ ಅಥವಾ ನೀರು ಏನನ್ನೂ ತಗೊಳ್ಳೋದಿಲ್ಲ. ಪೂಜೆ ಮುಗ್ದಾದ ಮೇಲೇ ನಾನು ತಿಂಡಿ ಅಥವಾ ಊಟ ಏನಿರುತ್ತೆ ಅದನ್ನು ತಿನ್ಕೊಳ್ಳೋದು. ಅದು ಎಷ್ಟೊತ್ತಾಗಿದ್ದರೂ ಪರವಾಗಿಲ್ಲ, ನಾನು ಅಲ್ಲಿವರೆಗೂ ಕೂಡ ಏನನ್ನು ತಗೊಳ್ಳೋದಿಲ್ಲ. ಪೂಜೆ ಮಾಡಿ ರಾಯರ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯನ ಹೇಳಿ ಅದಾದಮೇಲೆ ನಾನು ತಿಂಡಿ ತಿನ್ನೋದು. ಇಲ್ಲಿ ಎಲ್ಲದನ್ನು ಮುಗಿಸಾದ್ಮೇಲೆ ತಿಂಡಿನ ಕೂಡ ತಿಂದ್ಕೊಂಡೆ. ತಿಂಡಿ ತಿಂದು ಸ್ವಲ್ಪ ಟೈಮು ನೀಟಾಗಿ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಾದಮೇಲೆ ವೀಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಎಲ್ಲ ಮಾಡಿಕೊಂಡು ಸಂಜೆ ಒಂದು ಐದು ಗಂಟೆ ಆಗಿತ್ತು. ಮತ್ತೆ ದೀಪ ಹಚ್ಚೋಣ ಅಂತ ಬಂದೆ. ಒಂದು ದೀಪ ಇನ್ನೂ ಉರಿತಾನೇ ಇತ್ತು. ಸೊ ರಾಯರ ಹತ್ರ ಇಟ್ಟಿದ್ದು ಇನ್ನೊಂದು ಹೂವು ಕೂಡ ಬಿದ್ದಿತ್ತು. ಸೊ ಅದನ್ನು ಕೂಡ ಎತ್ತಿಟ್ಕೊಂಡೆ. ಸ್ವಲ್ಪ ಕೂದಲು ಇನ್ನೂ ಕೂಡ ಹಸಿಯಾಗೇ ಇತ್ತು, ಅದನ್ನು ಸ್ವಲ್ಪ ಕೊಡ್ಕೊಂಡು ತಲೆನ ಬಾಚ್ಕೊಳ್ಳೋಣ ಅಂತ ಹೇಳಿ ಆಚೆ ಕಡೆ ಬಂದೆ. ಸೊ ಇನ್ನೂ ಚೆನ್ನಾಗೇ ಬಿಸಿಲಿತ್ತು, ಆರು ಗಂಟೆ ಆದರೂ ಕೂಡ. ಇವಾಗಂತೂ ಬೇಗ ಕತ್ತಲೆ ಏನೂ ಆಗೋದೇ ಇಲ್ಲ. ಸೊ ಆರು ಗಂಟೆ ಆದ ತಕ್ಷಣ ಸೊ ಮತ್ತೆ ದೀಪನ ಕಚ್ಚಿ ಊದ್ಗಡ್ಡಿ ಕೂಡ ಬೆಳಗಿ ಪೂಜೆನ ಮುಗಿಸ್ಕೊಂಡೆ. ನಾನು ಬೆಳಗ್ಗೆ ರಂಗೋಲಿ ಹಾಕಿದಾಗ ಅದು ಹೇಗೆ ಕಾಣ್ತಿತ್ತು ಅನ್ನೋದು ಗೊತ್ತಿಲ್ಲ, ಬಟ್ ಸಂಜೆ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮ ಮನೆಯವರು ಯಾವತ್ತೂ ಕೂಡ ಕಮೆಂಟ್ ಮಾಡಿರಲಿಲ್ಲ, ಬಟ್ ಇವತ್ತು ಹೇಳಿದ್ರು ರಂಗೋಲಿ ತುಂಬಾ ಚೆನ್ನಾಗಿ ಹಾಕಿದ್ಯಾ ಅಂತ. ಹಾಗೆ ನಾನೇ ಟ್ರೈ ಮಾಡೋಣ ಅಂತ ಹೇಳಿ ನನ್ನ ಕೂದಲಲ್ಲಿ ನಾನೇ ಸ್ಟೆಪ್ ಜಡೆನ ಹಾಕ್ಕೊಂಡೆ ಒಬ್ಬಳೇ. ತುಂಬ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಹಾಕ್ಕೊಂಡಿದ್ದು. ನನಗೆ ಸ್ಟೆಪ್ ಜಡೆ ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಎಲ್ಲರೂ ಕೇಳ್ತೀನಿ, ಬಟ್ ಯಾರಿಗೂ ಬರಲ್ಲ ಬರಲ್ಲ ಅಂತಾರೆ. ಆದರೆ ನನಗೆ ಹಾಕೋಕೆ ಬರುತ್ತೆ. ನನಗೆ ನಾನು ಯಾವತ್ತೂ ಟ್ರೈ ಮಾಡ್ಕೊಂಡಿರಲಿಲ್ಲ, ಇವತ್ತು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಟೀ ಕುಡಿಯೋಣ ಅಂತ ಹೇಳಿ ಟೀ ಕೂಡ ಇಟ್ಕೊಂಡೆ. ನಾನು ಟೀ ಕುಡಿದು ಮುಗಿಸೋದ್ರೊಳಗಡೆ ನಮ್ಮನೆಯವರು ಕೂಡ ಡ್ಯೂಟಿ ಮುಗಿಸಿ ಬಂದರು. ಸೊ ಮತ್ತೆ ಅವರಿಗೆ ಟೀನ ಇಟ್ಕೊಟ್ಟೆ. ಟೀನ ಕುಡಿತಾರೆ, ಆದರೆ ಅವರಿಗೆ ಬರೀ ಟೀನ ಕುಡಿಯಲ್ಲ, ಅದ್ರ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಇರಬೇಕು, ಇಲ್ಲ ಪುರಿ ಒಗ್ಗರಣೆ ಹಾಕ್ಕೊಡ್ಬೇಕು, ಇಲ್ಲ ಈ ಥರ ಪಾಪ್ಕಾರ್ನ್ ಏನಾದರೂ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಯಾವಾಗಲೂ ಪಾಪ್ಕಾರ್ನ್ ಜೋ ಜೋಳ ಇಟ್ಕೊಂಡಿರ್ತೀವಿ. ಸೊ ನನ್ನನ್ನು ತೋರಿಸ್ಬೇಡ ವೀಡಿಯೋಗೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ನಾನು ಆದರೂ ತೋರಿಸ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಟೀ ಕುಡ್ಕೊಂಡು ಪಾಪ್ಕಾರ್ನ್ ತಿಂದ್ಕೊಂಡು ಸ್ವಲ್ಪ ಟೈಮ್ನ ಹಾಗೆ ಸ್ಪೆಂಡ್ ಮಾಡ್ತೀವಿ ಮಾತಾಡಿಕೊಂಡು. ಅದಾದಮೇಲೆ ನಾನು ಅದೇ ಗ್ಯಾಪಲ್ಲಿ ನಂದು ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಳ್ತೀನಿ, ಅವರೆಕಾಯಿ ಸುಲ್ಕೊಳ್ಳೋದು ಈ ಥರದ್ದು ಏನಾದರೂ ಇದ್ದರೆ ಮಾಡ್ಕೊಬಿಡ್ತೀನಿ. ಸೊ ಅದನ್ನೆಲ್ಲ ಮಾಡಿ ಅಡುಗೆನೂ ಕೂಡ ಮಾಡ್ಕೊಂಡಿದ್ದೆ. ಸೊ ನಾವು ಸ್ವಲ್ಪ ಬೇಗನೆ ಊಟ ಮಾಡ್ಕೊಳ್ತೀವಿ. ಊಟನೆಲ್ಲ ಮಾಡಿ ಅಡುಗೆ ಮನೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಹೋಗ್ತಿದ್ದೆ. ದೇವ್ರ ಮನೇಲಿ ಇನ್ನೂ ಕೂಡ ದೀಪ ಉರಿತಾನೇ ಇತ್ತು. ಇದಿಷ್ಟು ಕೂಡ ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of.